ನನ್ನ ಹೆಸರು ಅರುಣ್ ಕುಮಾರ್ ಬಿ ಆರ್ ಅಂತೇಳಿ, ಮಣ್ಣು ವಿಜ್ಞಾನಿ. ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳ ಪ್ರಮಾಣ, ಅವುಗಳ ಲಭ್ಯತೆ ಗಿಡಗಳಿಗೆ ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ ಹಾಗೂ ಸಮಸ್ಯಾತ್ಮಕ ಮಣ್ಣುಗಳ ನಿರ್ವಹಣೆ ನಾವು ಯಾವ ರೀತಿ ಮಾಡಬೇಕು, ಅದು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಾವು ರಸಗೊಬ್ಬರಗಳನ್ನು ನೀಡೋದ್ರ ನೀಡೋದ್ರ ಮುಖಾಂತರ ನಾವು ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳ ಗಿಡಗಳಿಗೆ ಲಭ್ಯತೆಯನ್ನು ಹೆಚ್ಚಾಗಿ ಮಾಡೋದ್ರ ಜೊತೆಗೆ ಮಣ್ಣಿನ ಫಲವತ್ತತೆ ಮತ್ತು ಆರೋಗ್ಯನ ಸುಸ್ಥಿರತೆ ಕಾಪಾಡೋದ್ರ ಜೊತೆಗೆ ಬೆಳೆಯ ಇಳುವರಿನ ಸುಸ್ಥಿರತೆಯನ್ನು ನಾವು ಕಾಪಾಡ್ಕೊಬೋದು. ಹಾಗೂ ರೈತರು ರಸಗೊಬ್ಬರಗಳ ಮೇಲೆ ಹೆಚ್ಚಾಗಿ ಖರ್ಚು ಮಾಡುವಂಥ ಹಣವನ್ನು ಕೂಡ ನಾವು ಕಡಿಮೆಯನ್ನು ಮಾಡ್ಬೋದು. ಆರೆ ಇರ್ಬೋದು, ಗುದ್ಲಿ ಇರ್ಬೋದು, ಪಿಕಾಸಿ ಅಥವಾ ಕುರುಪಿ ಇಂಥವುಗಳನ್ನ ಸಾಮಾನ್ಯವಾಗಿ ರೈತರ ಹತ್ರ ಲಭ್ಯತೆ ಇರುವಂಥ ಸಲಕರಣೆಗಳನ್ನ ಬಳಸಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಣೆ ಮಾಡಬೇಕು. ಯಾವ ಸಮಯದಲ್ಲಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸಬೇಕು, ಯಾವ ಸ್ಥಳಗಳಲ್ಲಿ ಸಂಗ್ರಹಿಸಬಾರ್ದು, ಯಾವ ಸ್ಥಳಗಳಲ್ಲಿ ಸಂಗ್ರಹಿಸಬೇಕು ಅನ್ನೋದು ಬಹಳ ಮುಖ್ಯ. ಸೂಕ್ತವಾದ ಸಮಯ ಬೇಸಿಗೆ ಕಾಲ. ಅಂದರೆ ನಾವು ಮೇ, ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಮಳೆಗಾಲಕ್ಕಿಂತ ಮುಂಚೆ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸ್ಕೊಂಡ್ರೆ ಬಹಳ ಉತ್ತಮ. ಕೆಲವೊಂದು ಸಲ ಅಲ್ಪಾವಧಿ ಬೆಳೆಗಳಲ್ಲಿ ರಾಗಿ, ಭತ್ತ, ಜೋಳ ಇಂಥ ಬೆಳೆಯನ್ನು ಬೆಳೆಯಂಥ ಜಾಗದಲ್ಲಿ ನಾವು ಮಣ್ಣು ಪರೀಕ್ಷೆ ಮಾಡಬೇಕಾದಾಗ ಮಣ್ಣು ಪರೀಕ್ಷೆಗಿಂತ ಬೆಳೆ ಇರಬೇಕಾದ್ರೆ ನಾವು ಬೆಳೆಯನ್ನು ಕಟಾವು ಆದಮೇಲೆ ನಾವು ಮಣ್ಣು ಪರೀಕ್ಷೆಯನ್ನು ಮಾಡೋದು ಬಹಳ ಉತ್ತಮ. ಮತ್ತು ಉಳುಮೆ ಮಾಡೋಕ್ಕಿಂತ ಮುಂಚೆ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಣೆ ಮಾಡಿ ಮಣ್ಣು ಪರೀಕ್ಷೆಗೆ ಕೊಡ್ಬೋದು. ಅಥವಾ ನೀವು ನಿಮ್ಮ ಜಮೀನಿನಲ್ಲಿ ಎರಡು ಬೆಳೆಗಳನ್ನು ಬೆಳೆದ್ರೆ ಆ ಎರಡು ಬೆಳೆಗಳು ಎರಡನೇ ಬೆಳೆ ಕಟಾವಾದ ನಂತರ ಮಣ್ಣು ಮಾದರಿಯನ್ನು ಸಂಗ್ರಹಿಸೋದು ಬಹಳ ಉತ್ತಮ. ದೀರ್ಘಾವಧಿ ಬೆಳೆಗಳಲ್ಲಿ ನಾವು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮಣ್ಣನ್ನು ಮಾದರಿಯನ್ನು ಸಂಗ್ರಹಿಸೋದು ಉತ್ತಮ. ಆಹಾರ ಬೆಳೆಗಳಲ್ಲಾದರೆ ಹದಿನೈದು ಸೆಂಟಿಮೀಟರ್ ಆಳದಲ್ಲಿ, ಅಂದರೆ ಅರ್ಧ ಅಡಿ ಆಳದವರೆಗೂ ನಾವು ಮಣ್ಣಿನ ಮಾದರಿಯನ್ನು ಸಂಗ್ರಹಣೆ ಮಾಡಬೇಕು. ನಾವು ಬೇವಿನ ಬೆಳೆಗಳಿಗಾದರೆ ಹತ್ತು ಸೆಂಟಿಮೀಟರ್ ಆಳದವರೆಗೂ ನಾವು ಮಣ್ಣು ಮಣ್ಣಿನ ಮಾದರಿಯನ್ನು ಸಂಗ್ರಹಣೆ ಮಾಡಬೇಕು. ಮತ್ತು ಆಳವಾದ ಬೇರುಗಳು ಇರುವಂಥ ಬೆಳೆಗಳಾದ ಹತ್ತಿ ಇರ್ಬೋದು, ಕಬ್ಬಿರ್ಬೋದು, ಇಪ್ಪನೇಳೆ ಇರ್ಬೋದು. ಇದು ಇಪ್ಪನೇಳೆ ಸಸ್ಯ ಆಗಿರೋದ್ರಿಂದ ಇದರದ ಬೇರಿನ ಆಳ, ತಾಯಿ ಬೇರು ತುಂಬ ಆಳಕ್ಕೆ ಹೋಗೋದ್ರಿಂದ ನಾವು ಆಳವನ್ನು ಮೂವತ್ತರಿಂದ ಅರವತ್ತು ಸೆಂಟಿಮೀಟರ್ ಆಳದವರೆಗೂ, ಅಂದರೆ ಒಂದೂವರೆಯಿಂದ ಎರಡು ಅಡಿ ಆಳದವರೆಗೂ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸ್ಕೊಬೋದು. ಮಾವು, ತೆಂಗು, ಅಡಿಕೆ ಇಂಥವು ಆದರೆ ನಾವು ಮೂವತ್ತು ಸೆಂಟಿಮೀಟರಿಂದ ಅರವತ್ತು ಸೆಂಟಿಮೀಟರ್ಗಿಂತ ಹೆಚ್ಚಿನ ಆಳದಲ್ಲಿ ನಾವು ಅಂದರೆ ಒಂದು ಅಡಿ ಅಥವಾ ಎರಡು ಅಡಿವರೆಗೂ ನಾವು ಮಣ್ಣಿನ ಮಾದರಿಯನ್ನು, ಆಳದಿಂದ ಮಣ್ಣಿನ ಮಾದರಿಯನ್ನು ನಾವು ಸಂಗ್ರಹಣೆ ಮಾಡ್ಬೋದು. ಮಾವಿನ ಬೆಳೆಗಳ ಅಂತರ ಹೆಚ್ಚಾಗಿರುತ್ತೆ. ಇಂಥ ಸಮಯದಲ್ಲಿ ನಾವು ಒಂದೇ ನೇರವಾಗಿ ಮಣ್ಣಿನ ಸಂಗ್ರಹಣೆ ಮಾಡದೆ ಅದಾದಿಡ್ಡಿಯಾಗಿ ನಾವು ಮಣ್ಣಿನ ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ. ಉದಾಹರಣೆಗೆ ನಾವು ಐದು ಎಕರೆ ಜಮೀನು ಒಂದೇ ಥರನಾದ ಬಣ್ಣ, ಕಣ, ವಿನ್ಯಾಸ ಇರಬೇಕಾದಾಗ ಐದು ಎಕರೆ ಜಮೀನಲ್ಲಿ ಹತ್ತರಿಂದ ಹದಿನೈದು ಕಡೆ ನಾವು ಮಣ್ಣಿನ ಸ್ಥಳ ಮಾದರಿ ಸಂಗ್ರಹಣೆ ಮಾಡೋದಕ್ಕೆ ಸ್ಥಳವನ್ನು ಗುರ್ತಾಕೊಬೇಕು. ಗುರ್ತಾಕೊಂಡು ನೋಡಿ, ಈಗ ನಾಲ್ಕು ಮರಗಳಿದ್ದಾವೆ. ಈ ನಾಲ್ಕು ಮರಗಳ ಮಧ್ಯದಲ್ಲಿ ನಾವು ಒಂದು ಜಾಗವನ್ನು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಮಣ್ಣಿನ ಮೇ ಮೇಲ್ಪದರದಲ್ಲಿರುವಂಥ ಎಲ್ಲ ಕಳೆಗಳು ಮತ್ತು ಮೇಲಿನ ಪದರವನ್ನು ನಾವು ಸ್ವಲ್ಪ ಸ್ವಚ್ಛವಾಗಿ ಮಾಡಿ, ಸ್ವಚ್ಛವಾದ ನಂತರ ಮಣ್ಣು ಮಾದರಿಯನ್ನು ಸಂಗ್ರಹಣೆ ಮಾಡಬೇಕಾದ್ರೆ ಮುಖ್ಯವಾಗಿ ನಾವು ವಿ ಆಕಾರದಲ್ಲಿ ಮಣ್ಣನ್ನು ಆ ಮಣ್ಣನ್ನು ಭೂಮಿಯನ್ನು ಅಗೆಯಬೇಕಾಗುತ್ತೆ.
ವಿ ಆಕಾರದಲ್ಲಿ ಅಗೆದು ಆ ಮಣ್ಣನ್ನು ನಾವು ಹೊರಗಾಕಬೇಕು. ಈ ಮಣ್ಣನ್ನು ನಾವು ಮಣ್ಣಿನ ಸಂಗ ಪರೀಕ್ಷೆ ಮಾಡೋದಕ್ಕೆ ತಗೊಂಬಾರ್ದು. ಈಗ ಉದಾಹರಣೆಗೆ ನಾವು ಮಾವಿನ ತೋಟದಲ್ಲಿ ಮಣ್ಣು ಮಾದರಿ ಸಂಗ್ರಹಣೆ ಮಾಡ್ತಾ ಇರ್ಬೇಕು ಮಾಡ್ತಾ ಇರೋದ್ರಿಂದ ನಾವು ಸುಮಾರು ಒಂದೂವರೆ ಅಡಿ ಆಳದಷ್ಟು ನಾವು ಆಳವನ್ನು ತೆಗಿಬೇಕು. ಸೊ ಈ ರೀತಿ ನಾವು ವಿ ಆಕಾರದಲ್ಲಿ ಆಳವನ್ನು ಮಾಡಿ ಈ ಎರಡೂ ಭಾಗ ಬದಿಗಳಲ್ಲಿ ನಾವು ಮೇಲಿಂದ ಕೆಳವರೆಗೂ ನಾವು ಒಂದೂವರೆಯಿಂದ ಎರಡು ಸೆಂಟಿಮೀಟರ್ಷ್ಟು ಮಣ್ಣಿನ ಪದರವನ್ನು ನಾವು ಸಂಗ್ರಹಣೆಯನ್ನು ಮಾಡಬೇಕು. ಇದು ಆಹಾರ ಬೆಳೆ ಆಗಿರೋದ್ರಿಂದ ನಾವು ಹದಿನೈದು ಸೆಂಟಿಮೀಟರ್ ಆಳದವರೆಗೆ ವಿ ಆಕಾರದಲ್ಲಿ ಮಣ್ಣು ಮಾದರಿಯನ್ನು ಸಂಗ್ರಹಣೆ ಮಾಡಬೇಕು. ಎರಡೂ ಬದಿಗಳಲ್ಲಿ ಇಲ್ಲೂ ಕೂಡ ಒಂದೂವರೆಯಿಂದ ಎರಡು ಸೆಂಟಿಮೀಟರ್ ಮಣ್ಣಿನ ಪದರವನ್ನು ಮೇಲಿಂದ ಕೆಳವರೆಗೂ ನಾವು ಆ ಮಣ್ಣನ್ನು ಕೊಚ್ಚಿ ಆ ಮಣ್ಣನ್ನು ನಾವು ಸಂಗ್ರಹಣೆಯನ್ನು ಮಾಡಬೇಕು. ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಪ್ರಮುಖವಾದ ವಾಣಿಜ್ಯ ಬೆಳೆಯಾದಂತಹ ಹಿಪ್ಪನೇರಳೆ ಇದೆ, ರೇಷ್ಮೆ ಕೃಷಿ. ಈ ರೇಷ್ಮೆ ಕೃಷಿಯಲ್ಲಿ ನಾವು ಹಿಪ್ಪನೇರಳೆ ಸೊಪ್ಪನ್ನು ಬೆಳೆಯಬೇಕಾದಾಗ ಅದರಲ್ಲೂ ಕೂಡ ನಾವು ಪೋಷಕಾಂಶ ನಿರ್ವಹಣೆಗೆ ಮಣ್ಣು ಮಾದರಿಯನ್ನು ಮಾಡಿ ಸಂಗ್ರಹಿಸಿ ಮಣ್ಣು ಪರೀಕ್ಷೆ ಮಾಡಿ ಅದರ ಆಧಾರದ ಮೇಲೆ ನಾವು ರಸಗೊಬ್ಬರನ ಬಳಸೋದ್ರಿಂದ ಸುಮಾರು ಹತ್ತರಿಂದ ಹದಿನೈದು ಕಡೆ ಸ್ಥಳಗಳನ್ನು ಗುರುತಿಸಿ ನಾಲ್ಕು ಗಿಡಗಳು ಮಧ್ಯೆ ನಾವು ಸ್ಥಳಗಳನ್ನು ಗುರುತಿಸ್ಕೊಬೇಕು. ವಿ ಆಕಾರದಲ್ಲಿ ಮಣ್ಣನ್ನು ಅಗಿಬೇಕು. ಒಂದೂವರೆಯಿಂದ ಎರಡು ಅಡಿ ಆಳದವರೆಗೂ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸ್ಕೊಬೋದು. ಈ ರೀತಿ ವಿ ಆಕಾರದಲ್ಲಿ ಮಾಡಿ ಎರಡೂ ಪದರಗಳಲ್ಲಿ ಮೇಲಿಂದ ಕೆಳವರೆಗೂ ಎರಡು ಒಂದೂವರೆಯಿಂದ ಎರಡು ಸೆಂಟಿಮೀಟರ್ ಮಣ್ಣನ್ನು ನಾವು ಸಂಗ್ರಹಣೆ ಮಾಡ್ಕೊಬೇಕು. ಸುಮಾರು ಒಂದು ಆಳದಲ್ಲಿ ನಾವೇನು ನಮ್ಮ ಐದು ಎಕರೆ ಜಮೀನಿನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜಾಗ ಏನು ಗುರ್ತಾಕೊಂಡಿರ್ತೀವಿ, ಒಂದೇ ನೇರವಾಗಿ ಮಣ್ಣು ಮಾದರಿಯನ್ನು ಸಂಗ್ರಹಿಸದೆ ಇಡೀ ನಿಮ್ಮ ಜಮೀನನ್ನು ಕವರ್ ಆಗೋ ರೀತಿ ಎಲ್ಲವೂ ಸಂಪೂರ್ಣವಾಗಿ ಎರಡೂವರೆ ಎಕರೆ ಅಥವಾ ಐದು ಎಕರೆ ಜಮೀನು ಏನಿರುತ್ತೆ ಅದು ಕಂ ಕಂಪ್ಲೀಟಾಗಿ ಕವರ್ ಆಗೋ ರೀತಿ ಅಡ್ಡಾದಿಡ್ಡಿಯಾಗಿ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸ್ತಾ ಹೋಗಬೇಕು. ಒಂದೊಂದು ಸ್ಥಳದಲ್ಲೂ ಇದೇ ರೀತಿ ವಿ ಆಕಾರದಲ್ಲಿ ಗುಂಡಿಯನ್ನು ಮಾಡಿ ಮಣ್ಣನ್ನು ಸಂಗ್ರಹಣೆ ಮಾಡಬೇಕು. ಒಂದೊಂದು ಸ್ಥಳದಲ್ಲೂ ಅಟ್ಲೀಸ್ಟ್ ಮಿನಿಮಮ್ ಅಂದರೂ ನಾವು ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಮಣ್ಣನ್ನು ಸಂಗ್ರಹಣೆ ಮಾಡಿ ಈ ಥರ ಒಂದು ಸ್ವಚ್ಛವಾದ ಒಂದು ಬೇಸನ್ನಲ್ಲಿ ಅಥವಾ ಬಕೆಟಲ್ಲಿ ಮಣ್ಣನ್ನು ಸಂಗ್ರಹಣೆ ಮಾಡಬೇಕು. ಸೊ ಇದೇ ರೀತಿ ನಾವು ಎಲ್ಲ ಹತ್ತು ಹದಿನೈದು ಸ್ಥಳಗಳಲ್ಲಿ ಸಂಗ್ರಹಿಸಿ ಎಲ್ಲ ಮಣ್ಣುಗಳನ್ನು ಅಂದರೆ ಉಪಮಾದರಿಗಳನ್ನು ಒಂದು ಕಡೆ ಸಂಗ್ರಹಣೆ ಮಾಡ್ಕೊಬೇಕು. ನಾವು ಯಾವ ಸ್ಥಳಗಳಲ್ಲಿ ಮಣ್ಣುಗಳನ್ನು ಸಂಗ್ರಹಿಸಬಾರ್ದು ಅಂತ ಹೇಳಿದ್ರೆ ಜೌಗು ಪ್ರದೇಶಗಳಲ್ಲಿ, ಅಂದರೆ ನೀರು ನಿಂತ ಸ್ಥಳಗಳ ಸುತ್ತಮುತ್ತ ಇರ್ಬೋದು, ವಿದ್ಯುತ್ ಕಂಬಗಳ ಸುತ್ತಮುತ್ತ ಇರ್ಬೋದು. ಇಲ್ಲಿ ನಮ್ಮ ಈ ಜಮೀನಲ್ಲಿ ಲೈಟ್ ಕಂಬ ಇದೆ, ಈ ಲೈಟ್ ಕಂಬ ಹೋಗಿದೆ, ಈ ಲೈಟ್ ಕಂಬಗಳ ಸುತ್ತಮುತ್ತ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸಬಾರ್ದು. ಬೇಲಿಗಳ ಸುತ್ತಮುತ್ತ ಇರ್ಬೋದು ಅಥವಾ ಕಾಲುದಾರಿಗಳ ಸುತ್ತಮುತ್ತ, ಬದುಗಳ ಅಕ್ಕಪಕ್ಕ, ಹಾಗೂ ರಸಗೊಬ್ಬರ ಹಾಕಿದ ನಂತರ ತಿಪ್ಪೆಗೊಬ್ಬರ ಹಾಕಿರುವಂಥ ಸುತ್ತಮುತ್ತ ಜ ಜಾಗಗಳಲ್ಲಿ, ಸ್ಥಳಗಳಲ್ಲಿ ನಾವು ಮಣ್ಣು ಮಾದರಿಯನ್ನು ಸಂಗ್ರಹಿಸಬಾರ್ದು. ಮಣ್ಣು ಮಾದರಿಯನ್ನು ಸಂಗ್ರಹಿಸಿದಾಗ ನಮಗೆ ಮಣ್ಣು ಏನಾದರೂ ಹೆಚ್ಚಾಗಿ ತೇವಾಂಶ ಅಥವಾ ಹಸಿ ಇತ್ತು ಅಂತ ಅನಿಸಿದ್ರೆ ಆ ಮಣ್ಣನ್ನು ನಾವು ಡೈರೆಕ್ಟಾಗಿ ಪ್ರಯೋಗಾಲಯಗಳಿಗೆ ಕೊಡದೆ ಅದನ್ನು ಪ್ರಯೋಗಾಲಯಕ್ಕೆ ಕೊಡೋಕ್ಕಿಂತ ಮುಂಚೆ ಈ ಥರ ನೆರಳಿನ ನೆರಳಲ್ಲಿ ಆ ಮಣ್ಣು ಸಂಗ್ರಹಿಸಿದಂಥ ಮಣ್ಣನ್ನು ನಾವು ನೆರಳಿನಲ್ಲಿ ಒಣಗಿಸಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಒಣಗಿಸಬಾರ್ದು. ಬಿಸಿಲಿನಲ್ಲಿ ಒಣಗಿಸಿದಾಗ ಅದರಿರುವಂಥ ಪೋಷಕಾಂಶಗಳ ಪ್ರಮಾಣ ಕುಂಠಿತ ಆಗುವಂಥದ್ದು ಮತ್ತು ಆವಿಯಾಗುವಂಥ ಸಂಭವ ಇರುತ್ತೆ. ಅದರಿಂದ ಅದನ್ನು ನೆರಳಿನಲ್ಲಿ ಒಣಗಿಸೋದು ಬಹಳ ಮುಖ್ಯ. ಈ ರೀತಿ ನಾವು ಸ್ವಚ್ಛವಾದಂಥ ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ಉಪಯೋಗಿಸ್ಕೊಂಡು ತೇವ ಇರೋದ್ರಿಂದ ನೆರಳಲ್ಲಿ ಆ ಮಣ್ಣನ್ನು ಒಣಗಿಸಬೇಕು. ದಪ್ಪ ಕಲ್ಲುಗಳು ಹಾಗೂ ಕೆಲವೊಂದು ಬೆ ಬೆಳೆಗಳ ಬೇರು, ಕಳೆ ಪದಾರ್ಥಗಳು, ಎಲೆಗಳು ಇಂಥವುಗಳನ್ನು ನಾವು ತೆಗೆದು ಮಣ್ಣನ್ನು ನೆರಳಿನಲ್ಲಿ ಒಣಗಿಸೋದು ಮುಖ್ಯ. ನಾವು ಮಣ್ಣು ಮಾದರಿನ ಸಂಗ್ರಹಣೆ ಮಾಡಿ ಪರೀಕ್ಷೆಗೆ ಕೊಡಬೇಕಾದಾಗ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಮತ್ತೊಂದಿದೆ. ಅದು ಏನಪ್ಪ ಅಂತಂದರೆ, ಈಗ ರೈತನ ಹತ್ರ ಐದು ಎಕರೆ ಜಮೀನಿರುತ್ತೆ. ಅವನು ಐದು ಎಕರೆ ಜಮೀನಲ್ಲಿ ವಿವಿಧ ಬೇರೆ ರೀತಿಯ ಬೆಳೆಗಳನ್ನು ಬೆಳೀತಾ ಇರ್ತಾನೆ. ಉದಾಹರಣೆಗೆ ಒಂದು ಎಕರೆ ಮಾವಿರುತ್ತೆ, ಒಂದು ಕಡೆ ಸೀಬೆ ಇರುತ್ತೆ, ಒಂದು ಎಕರೆ ರಾಗಿ ಬೆಳೀತಾ ಇರ್ತಾರೆ ಅಥವಾ ಮುಸ್ಕಿನ ಜೋಳ ಬೆಳೀತಾ ಇರ್ತಾರೆ. ಸೊ ಇಂಥ ಬೆಳೆಗಳ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋದ್ರಿಂದ ರೈತ ಬೇರೆ ಬೇರೆ ಬೆಳೆಗೆ ಬೇರೆ ಬೇರೆ ರೀತಿಯ ಮಣ್ಣನ್ನು ಸಂಗ್ರಹಣೆಯನ್ನು ಮಾಡಿ ಬೇರೆ ಸಪ್ರೇಟಾಗಿ ಮಣ್ಣು ಮಾದರಿಗೆ ಸಂಗ್ರಹಣೆ ಮಾಡಿ ಸಪ್ರೇಟಾಗಿ ಮಣ್ಣು ಪರೀಕ್ಷೆಗೆ ಕೊಟ್ಟು ಆ ಮಣ್ಣು ಪರೀಕ್ಷೆಯನ್ನು ಮಾಡಿಸಿ ಅದರ ಆಧಾರದ ಮೇಲೆ ರಸಗೊಬ್ಬರಗಳನ್ನು ಬಳಸೋದು ಬಹಳ ಮುಖ್ಯ. ಇಲ್ಲಿ ನಾವು ಮಣ್ಣನ್ನು ಹತ್ತರಿಂದ ಹದಿನೈದು ಜಾಗಗಳಲ್ಲಿ ಸ್ಥಳಗಳಲ್ಲಿ ಸಂಗ್ರಹಿಸಿ ಸುಮಾರು ಎರಡರಿಂದ ಮೂರು ಕೆ ಜಿಯಷ್ಟು ಮಣ್ಣನ್ನು ನಾವು ಸಂಗ್ರಹಿಸಿದ್ದೀವಿ. ಆದರೆ ನಮಗೆ ಪ್ರಯೋಗಾಲಯಕ್ಕೆ ಬೇಕಿರೋದು ಕೇವಲ ಅರ್ಧ ಕೆ ಜಿಯಷ್ಟು ಮಣ್ಣು ಬೇಕಾಗಿರೋದ್ರಿಂದ ಈ ಮಣ್ಣಿನ ಗಾತ್ರವನ್ನು ನಾವು ಅರ್ಧ ಕೆ ಜಿಗೆ ಎಷ್ಟು ಮಾಡೋದಕ್ಕೆ ಒಂದು ಪದ್ಧತಿಯನ್ನು ನಾವು ಬಳಸ್ತೀವಿ. ಅದು ಚತುರ್ಭುಜ ಪದ್ಧತಿ ಅಥವಾ ಇಂಗ್ಲೀಷಲ್ಲಿ ಅದನ್ನು ನಾವು ಕ್ವಾಡ್ರಾಟಿಕ್ ಟೆಕ್ನಿಕ್ ಅಂತ ಕರಿತೀವಿ. ಇಲ್ಲೇನಪ್ಪ ಅಂದರೆ ಮಣ್ಣನ್ನು ವೃತ್ತಾಕಾರದಲ್ಲಿ ಹರಡ್ಕೊಂಡು ಇದನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಬೇಕು. ಈ ರೀತಿ ನಾಲ್ಕು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿ ವಿರುದ್ಧ ಭಾಗಗಳ ಎರಡು ಭಾಗಗಳನ್ನು ನಾವು ಮಣ್ಣನ್ನು ಹೊರಗೆ ಹಾಕಬೇಕು. ಮತ್ತು ಇನ್ನೆರಡು ಭಾಗ ಏನು ಮಣ್ಣು ಉಳ್ಕೊಂಡಿರುತ್ತಲ್ಲ, ಮತ್ತೆ ಈ ಮಣ್ಣನ್ನು ಹರಡಿ ಮತ್ತೆ ನಾಲ್ಕು ಭಾಗಗಳಾಗಿ ಮಣ್ಣನ್ನು ವಿಂಗಡಿಸಬೇಕು. ಇವಾಗ ಈ ಎರಡು ವಿರುದ್ಧ ದಿಕ್ಕಿನ ಮಣ್ಣುಗಳನ್ನು ನಾವು ಹೊರಗೆ ತೆಗೆದು ಮತ್ತೆ ಎರಡು ಭಾಗದ ಮಣ್ಣನ್ನು ಮತ್ತೆ ಚತುರ್ಭುಜಾಕಾರ ಪದ್ಧತಿಯಲ್ಲಿ ವಿಂಗಡಣೆಯನ್ನು ಮಾಡಬೇಕು.
ಈಗ ಮತ್ತೆ ಈ ಕಡೆ ಎರಡು ದಿಕ್ಕಿನ ವಿರುದ್ಧ ಮಣ್ಣನ್ನು ತೆಗೆದು ಈಗ ನಮಗೆ ಎರಡು ದಿಕ್ಕಿನ ಮಣ್ಣಿನಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಮಣ್ಣು ಉಳ್ಕೊಂಡಿದೆ. ಈ ಮಣ್ಣಿನಲ್ಲಿ ಏನಾದರೂ ಅತಿ ಹೆಚ್ಚಿನ ಗಾತ್ರದ ದೊಡ್ಡ ಕಣಗಳ ಕಲ್ಲುಗಳಿದ್ದಾಗ ಅವುಗಳನ್ನು ತೆಗೆಯೋದಕ್ಕೆ ನಾವು ಜರಡಿಯನ್ನು ಬಳಸ್ಬೋದು. ಇಲ್ಲ ಅಂದರೆ ನೀವು ಜರಡಿ ಮಣ್ಣಿನ ಕ ಕಲ್ಲಿನ ಕಣಗಳು ಕ ಕಡಿಮೆ ಇದ್ದಾವೆ ಅಂದರೆ ಜರಡಿಯ ಬ ಬಳಸುವ ಅವಶ್ಯಕತೆ ಏನಿರಲ್ಲ. ಅದನ್ನು ನೀವು ಈ ಥರ ಒಳ್ಳೆ ಸ್ವಚ್ಛವಾಗಿರುವಂಥ ಒಂದು ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ, ಚೀಲದಲ್ಲಿ ಮಣ್ಣನ್ನು ಸಂಗ್ರಹಿಸಿ ರೈತರ ವಿಳಾಸ, ರೈತರ ಹೆಸರು ಮತ್ತು ಸರ್ವೆ ನಂಬರು, ಇಂದಿನ ಬೆಳೆ ಹಾಗೂ ಉದ್ದೇಶಿತ ಬೆಳೆ, ಯಾವ ಆಳದಿಂದ ಮಣ್ಣನ್ನು ನಾವು ಸಂಗ್ರಹಿಸಿದ್ದೀವಿ ಮತ್ತು ಮಣ್ಣನ್ನು ಸಂಗ್ರಹಿಸಿದ ದಿನಾಂಕ, ಇಷ್ಟು ಮಾಹಿತಿಯನ್ನು ರೈತರು ಇದರಲ್ಲಿ ಬರೆದು ಈ ಮಣ್ಣನ್ನು ಹತ್ತಿರದ ಮಣ್ಣು ಪರೀಕ್ಷಾ ಪ್ರಯೋಗಾಲಯಗಳಿಗೆ ತಲುಪಿಸಿದ್ರೆ ಮಣ್ಣನ್ನು ಪರೀಕ್ಷೆ ಮಾಡಿ ಈ ರೀತಿ ನಾವು ಮಣ್ಣಿನ ಗುಣಧರ್ಮಗಳು, ಪೋ ರಾಸಾಯನಿಕ ಗುಣಧರ್ಮಗಳ ಬಗ್ಗೆ ನಾವು ಇಲ್ಲಿ ವಿವರವನ್ನು ಕೊಡ್ತೀವಿ. ಉದಾಹರಣೆಗೆ ಇಲ್ಲಿ ನಮ್ಮ ಆಲೂರು ತಾಲೂಕಿನ ಮಡಬಲು ಗ್ರಾಮದ ಸತೀಶ್ ಅನ್ನೋರು ತಮ್ಮ ಅಡಿಕೆ ಬೆಳೆಯಲ್ಲಿ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಿ ನಮಗೆ ಪ್ರಯೋಗಾಲಯಕ್ಕೆ ಕೊಟ್ಟಿದ್ದರು. ನಾವು ಮಣ್ಣು ಮಾದರಿಯನ್ನು ಪರೀಕ್ಷಿಸಿದಾಗ ನಮ್ಮ ಕಂಡು ಬಂದಂಥ ಒಂದು ಏನಪ್ಪ ಅಂದರೆ ಅವರ ಜಮೀನಿನಲ್ಲಿ ರಸಸಾರ ತಟಸ್ಥವಾಗಿದೆ, ಸಾವಯವ ಇಂಗಾಲ ಅತಿ ಕಡಿಮೆ ಇದ್ದು ಆ ಪ್ರಧಾನ ಪೋಷಕಾಂಶಗಳಲ್ಲಿ ಪೊಟ್ಯಾಶ್ ತುಂಬ ಕಡಿಮೆ ಇದೆ ಹಾಗೂ ಲಘು ಪೋಷಕಾಂಶಗಳಲ್ಲಿ ಕಬ್ಬಿಣ, ಮ್ಯಾಂಗನೀಸ್ ಮತ್ತು ಬೋರಾನ್ ಕೊರತೆ ಹೆಚ್ಚಾಗಿ ಕಂಡು ಬಂದಿರುತ್ತೆ. ನಾವು ಆ ರೈತರಿಗೆ ಅಡಿ ಮತ್ತು ಆ ರೈತರು ಕೂಡ ನಮಗೆ ಮಣ್ಣು ಮಾದರಿ ಸಂಗ್ರಹಣೆ ಮಾಡಿ ಕೊಟ್ಟಾಗ ಅವ್ರ ಸಮಸ್ಯೆ ಏನು ಹೇಳಿದ್ರು ಅಂತಂದರೆ, ಅವರ ಜಮೀನಿನಲ್ಲಿ ಸಣ್ಣ ಅರಳುಗಳು ಏನು ಅಡಿಕೆಯಲ್ಲಿ ಅರಳುಗಳಿದಾವೋ ಅದು ಉದುರ್ತಾ ಇದೆ ಹಾಗೂ ಕಾಯಿ ಸೀಳುವಿಕೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತೇಳಿ ಸಮಸ್ಯೆಯನ್ನು ಹೇಳಿದರು. ನಾವು ಮಣ್ಣು ಪರೀಕ್ಷೆ ಮಾಡಿದಾಗಲೂ ಕೂಡ ನಮ್ಮಲ್ಲಿ ಪೊಟ್ಯಾಶ್, ಆ ಕಾಯಿ ಸೀಳುವಿಕೆ ಮತ್ತು ಅರಳು ಉದುರುವಿಕೆ ತುಂಬ ಪ್ರಮುಖವಾದ ಪೋಷಕಾಂಶಗಳಾದಂಥ ಪೊಟ್ಯಾಶ್ ಹಾಗೂ ಬೋರಾನ್ ಅಂಶ ನಮಗೆ ಕಡಿಮೆ ಇರುವುದು ಕಂಡು ಬಂತು. ಆದ್ದರಿಂದ ಅದನ್ನು ನಾವು ರೈತರಿಗೆ ಎಷ್ಟು ಪ್ರಮಾಣದಲ್ಲಿ ಪೊಟ್ಯಾಶು ಮತ್ತು ಎಷ್ಟು ಪ್ರಮಾಣದಲ್ಲಿ ಬೋರಾನ್ ಮತ್ತು ಲಘು ಪೋಷಕಾಂಶಗಳ ಮಿಶ್ರಣವನ್ನು ಗಿಡಗಳಿಗೆ ಹಾಕಬೇಕು, ಜೊತೆಗೆ ಸಾವಯವ ಇಂಗ್ ಸಾವಯವ ಇಂಗಾಲನೂ ಕೂಡ ಕಡಿಮೆ ಇರೋದ್ರಿಂದ ಎಷ್ಟು ಪ್ರಮಾಣದಲ್ಲಿ ಸಾವಯವ ಇಂಗಾಲವನ್ನು ಹಾಕಬೇಕು ಅಂತೇಳಿ ಅವರಿಗೆ ಮಾಹಿತಿಯನ್ನು ಕೊಟ್ಟು ಆ ಇಳುವರಿಯನ್ನು ಹೆಚ್ಚಿಗೆ ಪಡೆಯಲು ಸೂಚಿಸಿದ್ದೀವಿ.